ಆತ್ಮೀಯ ಸ್ನೇಹಿತರೆ ಹಾಗೂ ಒಂಬತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, welcome back to the Manjula Hanchinal YouTube channel. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಆರನೆಯ ಪದ್ಯವಾದಂಥ ತತ್ವಪದಗಳು. ಮಕ್ಕಳೇ, ಇಲ್ಲಿ ಇಬ್ಬರು ತತ್ವಪದಕಾರರ ತತ್ವಪದಗಳನ್ನು ಕೊಡಲಾಗಿದೆ. ಮೊದಲಿಗೆ ಕಡಕೋಳ ಮಡಿವಾಳಪ್ಪರ ಗುರುಕರುಣೆ, ಎರಡನೇದಾಗಿ ಶಿಶುನಾಳ ಶರೀಫರ ಬಿದಿರು ಎಂಬ ತತ್ವಪದಗಳನ್ನು ಇಲ್ಲಿ ಕೊಡಲಾಗಿದೆ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ: ಕಡಕೋಳ ಮಡಿವಾಳಪ್ಪ. ಗುರುಕರುಣೆ ತತ್ವಪದವನ್ನು ಬರೆದಂತಹ ತತ್ವಪದಕಾರರು. ಜನನ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಅರವತ್ತೈದು, ಸ್ಥಳ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮ. ತಂದೆ ವಿರೂಪಾಕ್ಷಯ್ಯ, ತಾಯಿ ಗಂಗಮ್ಮ. ಅಂಕಿತ ಮಹಾಂತೇಶ್. ಗುರುಕರುಣೆ ತತ್ವಪದವನ್ನು ಆಯ್ದ ತತ್ವಪದಗಳು ಪುಟ ಸಂಖ್ಯೆ ನಾಲ್ಕು ಸಂಕಲನದಿಂದ ಐದು ನಿಗದಿಪಡಿಸಿದೆ. ಇನ್ನು ಎರಡನೆಯ ತತ್ವಪದಕಾರರ ಪರಿಚಯವನ್ನು ನೋಡೋಣ. ಹೆಸರು ಶಿಶುನಾಳ ಶರೀಫ, ಕಾಲ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಹತ್ತೊಂಬತ್ತು, ಸ್ಥಳ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುನಾಳದವರು. ಬಾಲ್ಯದ ಹೆಸರು ಮೊಹಮ್ಮದ್ ಶರೀಫ್. ಪ್ರಸಿದ್ಧಿ ಕರ್ನಾಟಕದ ಕಬೀರ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇನ್ನು ಇವರ ಅಂಕಿತ ಶಿಶುನಾಳಾಧೀಶ ಶಿಶುನಾಳೇಶ. ಇನ್ನು ಬಿದಿರು ತತ್ವಪದವನ್ನು ವಿದ್ಮಾ ವಿದ್ವಾನ್ ಸದ್ಯೋಜಾತಮೂರ್ತಿ ಸಂಪಾದಿಸಿರುವ ಶಿಶುನಾಳರ ಗೀತೆಗಳು ಸಂಕಲನದಿಂದ ಪುಟ ಸಂಖ್ಯೆ ಎಪ್ಪತ್ತೊಂಬತ್ತರಿಂದ ಐದು ನಿಗದಿಪಡಿಸಿದೆ. ಮೊದಲನೆಯದಾಗಿ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದರ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಯೋಣ. ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಉತ್ತರ, ಗುರು ಕರುಣೆ ಇಲ್ಲದವನ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ. ಎರಡನೆಯ ಪ್ರಶ್ನೆ, ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಉತ್ತರ, ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು.
ಮೂರನೆಯ ಪ್ರಶ್ನೆ, ತತ್ವಪದಕಾರರು ಯಾರ ಸ್ನೇಹ ಮಾಡಬೇಕು ಎಂದಿದ್ದಾರೆ? ಉತ್ತರ, ಸಾಧು ಸತ್ಪುರುಷರ ಸೇವೆ ಮಾಡಬೇಕು ಎಂದು ತತ್ವಪದಕಾರರು ಹೇಳಿದ್ದಾರೆ. ನಾಲ್ಕನೆಯ ವಾಕ್ಯ, ಬಿದಿರು ಹೇಗೆ ಬೆಳೆಯಿತು? ಉತ್ತರ, ಹುಲ್ಲಾಗಿ ಹುಟ್ಟಿದ ಬಿದಿರು ದಿವಿನಾಗಿ ಬೆಳೆಯಿತು. ಐದನೆಯ ಪ್ರಶ್ನೆ, ಬಿದಿರಿನ ಚಪ್ಪರವು ಏನನ್ನು ಕೊಡುತ್ತದೆ? ಉತ್ತರ, ಬಿದಿರಿನ ಚಪ್ಪರವು ನೆರಳನ್ನು ಕೊಡುತ್ತದೆ. ಆರನೆಯ ಪ್ರಶ್ನೆ, ಬಿದಿರು ಶಿಶುನಾಳಧೀಶನಿಗೆ ಏನಾಗುತ್ತದೆ? ಉತ್ತರ, ಬಿದಿರು ಶಿಶುನಾಳಧೀಶನಿಗೆ ಓಲಗವಾಗುತ್ತದೆ. ಇನ್ನು ಮುಖ್ಯ ಪ್ರಶ್ನೆ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ? ಉತ್ತರ, ಬಿದಿರು ಮಕ್ಕಳನ್ನು ತೂಗಲು ತೊಟ್ಟಿಲಾಗುವುದು, ರೈತರಿಗೆ ಬೀಜವನ್ನು ಬಿತ್ತಲು ಕೂರಿಗೆಯಾಗುವುದು, ಮಹಾತ್ಮರ ಕೈಯಲ್ಲಿನ ಬೆತ್ತವಾಗುವುದು. ಎರಡನೆಯ ಮುಖ್ಯ ಪ್ರಶ್ನೆ, ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರು ಹೇಗೆ ಸಹಾಯಕವಾಗುತ್ತದೆ? ಉತ್ತರ, ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರು ಸಹಾಯಕವಾಗಿದೆ. ಕುಟ್ಟಲು ಬಿದಿರನ್ನು ಒನಕೆಯಾಗಿ ಬಳಸುವವರು. ಧಾನ್ಯಗಳನ್ನು ಹಿಟ್ಟಾಗಿ ಮಾಡಲು ಬೀಸುವ ಕಲ್ಲಿಗೆ ಗೂಟವಾಗುವುದು. ಧಾನ್ಯಗಳನ್ನು ಕೇರಲು ಬಿದಿರನ್ನು ಮೊರವಾಗಿ ಬಳಸುವರು. ಇನ್ನು ಮೂರನೆಯ ಪ್ರಶ್ನೆ, ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಏನೆಂದು ತಿಳಿಸಿದ್ದಾರೆ? ಉತ್ತರ, ನಮ್ಮ ಎಲ್ಲ ಕಾರ್ಯಗಳಿಗೆ ಗುರುಕರುಣೆ ಅಗತ್ಯ. ಗುರುಕರುಣೆ ಇಲ್ಲದವನ ಸ್ನೇಹವನ್ನು ಸಾಯುವ ತನಕ ಮಾಡಬಾರದು. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹವನ್ನು, ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು ಎಂದು ತತ್ವಪದಕಾರರು ತಿಳಿಸಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಗುರುಕರುಣೆ ಪದ್ಯದ ಮೂರು ಮತ್ತು ನಾಲ್ಕನೆಯ ಚರಣದಲ್ಲಿ ಏನನ್ನು ಮಾಡಬಾರದೆಂದು ತತ್ವ ಸಾರಿದ್ದಾರೆ? ಉತ್ತರ, ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅತಿಯಾಗಿ ಮನೆಗೆ ಸೇರಿಸಬಾರದು. ನಿತ್ಯ ಹಗಲಿನಲ್ಲಿ ಸದಾಕಾಲ ತಿನ್ನುತ್ತಾ ಹೊತ್ತು ಕಳೆಯಬಾರದು. ಹಿಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಸರಿ ಮಾಡಬಾರದು. ಹಿಂದೆ ಕಿರಿದಾಗುವುದು ಇಂದು ಹಿರಿದಾಗುತ್ತದೆ. ಆದ್ದರಿಂದ ಯಾವುದನ್ನು ಉಪೇಕ್ಷಿಸಬಾರದು. ಒಂದನ್ನು ಮತ್ತೊಂದಕ್ಕೆ ಹೋಲಿಸಿ ಸರಿ ಮಾಡಬಾರದು. ಗುರು ಮಹಾಂತೇಶನ ಪದವ ಹಿಡಿಯುವುದು, ಅವನಲ್ಲಿ ಭಕ್ತಿ ಭಾವ ಹೊಂದುವುದು, ಶರಣಾಗುವುದು ನಮಗೆ ಒಳ್ಳೆಯದು ಎಂದು ತತ್ವಪದಕಾರರು ಹೇಳಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ: ಗುರುಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ನಮ್ಮ ಎಲ್ಲ ಕಾರ್ಯಗಳಿಗೆ ಗುರುಕರುಣೆ ಕರುಣೆ ಅತ್ಯಗತ್ಯ. ಗುರುಕರುಣೆ ಇಲ್ಲದ ಕೇವಲ ಸ್ನೇಹದಿಂದ ಪ್ರಯೋಜನ ಇಲ್ಲ. ಅಂತಹ ಸ್ನೇಹ ಸಾಯುವವರೆಗೂ ಬೇಡ. ಜೀವನದಲ್ಲಿ ಸಾಧು ಸತ್ಪುರುಷರ ಸೇವೆ ಮಾಡುವುದು ತುಂಬ ಒಳ್ಳೆಯದು. ಅರ್ಥಪೂರ್ಣವಾಗಿರದೆ ಕೇವಲ ಬಡಾಯಿ ಕೊಚ್ಚಿಕೊಂಡು ಮಾತು ಮಾತನಾಡುವವನ ಸ್ನೇಹ ಕೊನೆಯವರೆಗೂ ಬೇಡ ಅಥವಾ ಈ ಜನಕ್ಕೆ ಬೇಡ. ಯಾವಾಗಲೂ ನಾವು ಒಳ್ಳೆಯ ವ್ಯಕ್ತಿಗಳ ಸ್ನೇಹ ಮಾಡಿ ಒಳ್ಳೆಯದನ್ನು ಕಲಿಯಬೇಕು. ಹೀನ ಮನುಷ್ಯನ ಸ್ನೇಹ ಮಾಡಿ ಹಾಳಾಗಬಾರದು. ಸೋದರಿಯರ ಬಗ್ಗೆ ವಿಶ್ವಾಸವಿರಬೇಕು. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರ ಬಳಿ ಅವಿಶ್ವಾಸಿಯಾಗಿ ನಡೆದುಕೊಳ್ಳಬೇಡ. ಪ್ರತಿದಿನ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ಅನಂತರ ಸೋಮಾರಿಯಾಗಿ ಸಮಯ ವ್ಯರ್ಥ ಮಾಡಬೇಡ ಎಂದು ತಿಳಿಸಿದ್ದಾರೆ. ಮನುಷ್ಯನ ಸದಾ ಕ್ರಿಯಾಶೀಲವಾಗಿರಬೇಕೆಂಬುದು ಇವರ ಅಭಿಪ್ರಾಯ. ಈ ದೇವರು ದೊಡ್ಡವನು, ಆ ದೇವರು ಚಿಕ್ಕವನು ಎಂದು ತಿಳಿಯಬೇಡ. ಭಗವಂತನಿಗೆ ಚಿಕ್ಕದು ದೊಡ್ಡದು ಎಂಬ ಅಳತೆಗೋಲಿಲ್ಲ. ನಮ್ಮ ಆಲೋಚನೆಗೆ, ನಮ್ಮ ಅಳತೆಗೆ ಸರಿಯಾಗಿ ಅವನನ್ನು ಅಳವಡಿಸಿಕೊಳ್ಳಲು ಹೋಗಬಾರದು. ನಮ್ಮ ಪರಿಮಿತಿಗೆ ದೇವರು ನಿಲುಕುವುದಿಲ್ಲ. ಆದ್ದರಿಂದ ಈ ಬಗ್ಗೆ ಹಿರಿದು ಕಿರಿದು ಎಂದು ವಾದ ವಿವಾದ ಮಾಡುವ ಬದಲು ಗುರು ಮಹಾಂತೇಶನ ಪಾದವ ಹಿಡಿದು ಶರಣಾಗುವುದು ಬಹಳ ಒಳ್ಳೆಯದೆಂದು ಮಡಿವಾಳಪ್ಪನವರು ಹೇಳುತ್ತಾರೆ. ಇನ್ನು ಎರಡನೆಯ ಪ್ರಶ್ನೆ, ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಬಿದಿರು ಮಾನವನ ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಬಹು ಉಪಯೋಗಿ ಸಸ್ಯ. ಜೀವನದ ಪ್ರತಿ ಹಂತದಲ್ಲೂ ಬಿದಿರಿನ ಉಪಯುಕ್ತತೆಯ ಬಗ್ಗೆ ಈ ತತ್ವಪದದಲ್ಲಿ ಹೇಳಲಾಗಿದೆ. ಹುಟ್ಟುವಾಗ ಹುಲ್ಲುಕಡ್ಡಿಯಂತೆ ಬೆಳೆಯುವ ಬಿದಿರು ಬೆಳೆಯುತ್ತಾ ಬೆಳೆಯುತ್ತಾ ದಪ್ಪನೆಯ ಕಂಬದಂತಾಗುತ್ತದೆ. ಬಿದಿರಿನಿಂದ ತೊಟ್ಟಿಲನ್ನು ತಯಾರಿಸುತ್ತಾರೆ. ಬಿದಿರಿನಿಂದ ಪಲ್ಲಕ್ಕಿಯನ್ನು, ದಂಡಿಗೆಯನ್ನು, ಹೂ ಎಲೆಗಳನ್ನು ಹಾಕುವ ಬುಟ್ಟಿಯನ್ನು ಮಾತ್ರವಲ್ಲದೆ ಮಹಾತ್ಮರ ಕೈಯಲ್ಲಿರುವ ಬೆತ್ತವನ್ನು ತಯಾರಿಸುತ್ತಾರೆ. ಭತ್ತ ಧಾನ್ಯವನ್ನು ಕುಟ್ಟುವ ಒನಕೆ ತಯಾರಿಸಲು, ಅಂಬಿಗನಿಗೆ ಅಗತ್ಯವಾದ ಹರಿಗೋಲು ತಯಾರಿಸಲು, ರೈತನಿಗೆ ಬೀಜ ಬಿತ್ತಲು ಅನುಕೂಲವಾಗುವ ಕೂರಿಗೆ ತಯಾರಿಸಲು ಬಿದಿರು ಬೇಕಾಗುತ್ತದೆ. ಬೀಸುವ ಕಲ್ಲಿನ ಗೂಟಕ್ಕೆ ಬಿದಿರು ಬೇಕು. ಧಾನ್ಯ ಕೇರುವ ಮೊರ ತಯಾರಿಸುವುದು ಬಿದಿರಿನಿಂದ, ಮುದುಕರಿಗೆ ನಡೆಯಲು ನೆರವು ನೀಡುವ ಕೋಲು ಸಿದ್ಧಪಡಿಸುವುದು ಬಿದಿರಿನಿಂದ ಆಗಿದೆ. ಕೋಲಾಟದ ಕೋಲುಗಳನ್ನು ತಯಾರಿಸಲು, ಎತ್ತಿನ ಗಾಡಿ ತಯಾರಿಕೆಗೆ ಸಿದ್ದರಾಮೇಶನ ಅಂದರೆ ಶಿವನ ನಂದಿಕೋಲಿನ.
ತಯಾರಿಕೆಗೂ ಬಿದಿರು ಬೇಕು. ಮನೆಯ ಮುಂದಿನ ನೆರಳಿಗೆ ಚಪ್ಪರ ಹಾಕಲು, ಏಕದಂಡಿಗೆ ಕೊಳವೆ ತಯಾರಿಕೆಗೆ, ಶಿಶುನಾಳಧೀಶನ ಓಲಗ ತಯಾರಿಸಲು ಬಿದಿರಿನ ಅಗತ್ಯ ಇದೆ ಎಂದು ಶಿಶುನಾಳದಿ ಶರೀಫರು ಹೇಳುತ್ತಾರೆ. ಮುಖ್ಯ ಪ್ರಶ್ನೆ: ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭದ ವಾಕ್ಯ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿಬೇಡ. ಆಯ್ಕೆ: ಈ ವಾಕ್ಯವನ್ನು ಕಡಕೋಳ ಮಡಿವಾಳಪ್ಪನವರು ಬರೆದಿರುವ ಗುರುಕರುಣೆ ಎಂಬ ತತ್ವ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಎಂತಹ ಜನರ ಸ್ನೇಹ ಮಾಡಬಾರದು ಎಂದು ತಿಳಿಸುವ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ತತ್ವಪದಕಾರರು ಸ್ನೇಹ ಮಾಡುವ ಬಗೆ ಗುರುಕರುಣೆ ಇಲ್ಲದವನ ಸ್ನೇಹವನ್ನು ಸಾಯುವವರೆಗೂ ಮಾಡಬಾರದು. ಕೊಟ್ಟ ಮಾತಿನಂತೆ ನಡೆಯದವನ ಸ್ನೇಹ ಮಾಡಬಾರದು. ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು ಎಂದು ತಿಳಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಇನ್ನು ಎರಡನೆಯ ಸಂದರ್ಭದ ವಾಕ್ಯ, ನಿತ್ಯ ಕಾಲದಲ್ಲಿ ಆಸನವ ಉಂಡು ಹೊತ್ತು ಗಳಿಯಲೇಬೇಡ. ಆಯ್ಕೆ: ಈ ವಾಕ್ಯವನ್ನು ಕಡಕೋಳ ಮಡಿವಾಳಪ್ಪನವರು ಬರೆದಿರುವ ಗುರು ಕರುಣೆ ಎಂಬ ತತ್ವ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸುಮ್ಮನೆ ವ್ಯರ್ಥವಾಗಿ ಕಾಲೆಳೆಯಬಾರದೆಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಮನುಷ್ಯನ ಜೀವನವು ಅಮೂಲ್ಯವಾದುದು. ಅದನ್ನು ಸುಮ್ಮನೆ ಊಟ ಮಾಡಿಕೊಂಡು ವ್ಯರ್ಥ ಮಾಡಬಾರದು. ಉಪಯುಕ್ತವಾದ ಕೆಲಸದಲ್ಲಿ ತೊಡಗಿ ಸ್ವಾರ್ಥಕತೆ ಸಾರ್ಥಕತೆ ಮಾಡಿಕೊಳ್ಳಬೇಕು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಇನ್ನು ಮೂರನೆಯ ಸಂದರ್ಭದ ವಾಕ್ಯ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಆಯ್ಕೆ: ಈ ವಾಕ್ಯವನ್ನು ಸಂತ ಶಿಶುನಾಳ ಶರೀಫರವರು ಬರೆದಿರುವ ಬಿದಿರು ತತ್ವ ಪದವನ್ನು ವಿದ್ವಾನ್ ಸದ್ಯೋಜಾತಮೂರ್ತಿ ಸಂಪಾದಿಸಿರುವ ಶಿಶುನಾಳರ ಗೀತೆಗಳು ಸಂಕಲನದಿಂದ ಆಯ್ದ ತತ್ವಪದಗಳು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಿದಿರು ಮಕ್ಕಳಿಗೆ ತೂಗುವ ತೊಟ್ಟಿಲಾಗಿದೆ. ರೈತರಿಗೆ ಹೊಲದಲ್ಲಿ ಬೀಜ ಬಿತ್ತಲು ಉಪಯೋಗವಾಗುತ್ತದೆ. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿಯಾದೆ ಎನ್ನುವ ಸಂದರ್ಭದಲ್ಲಿ ಮಹಾತ್ಮರ ಕೈಗೆ ಬೆತ್ತ ನಾನಾದೆ ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಬಹು ಉಪಯೋಗಿಯಾದ ಬಿದಿರು ಅನೇಕ ರೀತಿಯಲ್ಲಿ ಮಾನವನ ಜೀವನದಲ್ಲಿ ಬಳಸಲ್ಪಡುತ್ತದೆ. ಮಹಾತ್ಮರು ಬಳಸುವ ಬೆತ್ತವಾಗಿರುವುದು. ಹೀಗೆ ಬೆತ್ತದ ಶ್ರೇಷ್ಠತೆ ತಿಳಿಯುವುದೇ ಸ್ವಾರಸ್ಯಕರವಾಗಿದೆ. ನಾಲ್ಕನೆಯ ವಾಕ್ಯ, ಬೆಳೆ ಬೆಳೆಯುತ್ತ ದೀವಿನಾದೆ.
ಆಯ್ಕೆ: ಈ ವಾಕ್ಯವನ್ನು ಸಂತ ಶಿಶುನಾಳರು ಶರೀಫರು ಬರೆದಿರುವ ಬಿದಿರು ತತ್ವ ಪದವನ್ನು ವಿದ್ವಾನ್ ಸದ್ಯೋಜಾತ ಮೂರ್ತಿ ಸಂಪಾದಿಸಿರುವ ಶಿಶುನಾಳರ ಗೀತೆಗಳು ಸಂಕಲನದಿಂದ ಆಯ್ದ ತತ್ವ ಪದಗಳು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸ್ವಾರಸ್ಯ: ಬಿದಿರು ಹುಟ್ಟುವಾಗ ಹುಲ್ಲಿನಂತೆ ಹರಡಿ ಕೊಂಡಿರುತ್ತದೆ. ಬೆಳೆಯುತ್ತಾ ಹೋದಂತೆ ಮೈದುಂಬಿಕೊಂಡು ಹೆಮ್ಮರವಾಗಿ ಬೆಳೆಯುತ್ತಾ ದಪ್ಪನಾಗಿ ಬೊಂಬುಗಳಾಗಿ ಎತ್ತರವಾಗಿ ಬೆಳೆದು ವಿವಿಧ ಉಪಕರಣಗಳ ತಯಾರಿಕೆಗೆ ಸಹಾಯಕವಾಗಿದೆ ಎನ್ನುವ ಸಂದರ್ಭದಲ್ಲಿ ಈ ಮಾತನ್ನು ತತ್ವಪದಕಾರರು ತಿಳಿಸಿದ್ದಾರೆ. ಸ್ವಾರಸ್ಯ: ಬೃಹದಾಕಾರವಾಗಿ ಬೆಳೆಯುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಹುಟ್ಟುತ್ತದೆ, ಆದರೆ ಬೆಳೆಯುತ್ತಾ ಮೈತುಂಬಿಕೊಳ್ಳುತ್ತದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಮುಖ್ಯ ಪ್ರಶ್ನೆ ಉ: ಕೊಟ್ಟಿರುವ ಪದಗಳಲ್ಲಿ ಸೂಕ್ತ ಪದಗಳನ್ನು ಆರಿಸಿ ಬರೆಯಿರಿ. ಅ ಅಶನ ಪದದ ಅರ್ಥ ಆಪ್ಷನ್ಸ್ಗಳನ್ನು ಕೊಡಲಾಗಿದೆ. ಅನ್ನ, ಆಶೆ, ಬುಟ್ಟೆ, ಬಟ್ಟೆ, ನೀರು. ಸರಿಯಾದ ಶಬ್ದ ಆಶನ ಪದದ ಅರ್ಥ ಅನ್ನ. ಎರಡನೆಯ ಪದ ಬೆತ್ತ ಪದದ ತತ್ಸಮ ರೂಪ ಆಪ್ಷನ್ಸ್ಗಳನ್ನು ನೀಡಲಾಗಿದ್ದು ವ್ಯತ್ತ, ವೇತ್ರ, ಬೆತ್ರ, ಪೆತ್ರ. ಬೆತ್ತ ಪದದ ತತ್ಸಮ ರೂಪ ವ್ಯತ್ತ. ಮೂರನೆಯ ಪದ ಕರುಣೆ ಪದದ ವಿರುದ್ಧಾರ್ಥಕ ಪದ. ಇಲ್ಲಿ ಆಯ್ಕೆಗಳು ಅನುಕರಣೆ, ನಿಕರುಣೆ, ನಿಷ್ಕರುಣೆ, ಅಪಕರಣೆ. ಸರಿಯಾದ ಶಬ್ದ ಕರುಣೆ, ವಿರುದ್ಧಾರ್ಥಕ ಪದ ನಿಷ್ಕರುಣೆ. ಇನ್ನು ನಾಲ್ಕನೆಯ ಪದ ಅಂಬಿಗ ಎಂದರೆ ಆಯ್ಕೆಗಳು ರೈತ, ಗಾಡಿ ಹೊಡೆಯುವವ, ಗುರು, ದೋಣಿ ನಡೆಸುವವ. ಸರಿಯಾದ ಶಬ್ದ ಅಂಬಿಗ ಎಂದರೆ ದೋಣಿ ನಡೆಸುವವ. ಮುಖ್ಯ ಪ್ರಶ್ನೆ ಉ: ಮೊದಲೆರಡು ಪದಗಳಂತೆ ಸ ಪದಗಳಿಗೆ ಸಂಬಂಧ ಇರುವಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದಂತೆ ಪದವನ್ನು ಬರೆಯಿರಿ. ಹಿಂಡು ಇಲ್ಲಿ ಹಿಂದು, ಮುಂದು, ಕಿರಿದು, ಹಿರಿದು. ಎರಡು ಮಾತಿಲ್ಲದವನ, ಇದು ಲೋಪಸಂಧಿ. ಗುರು ಕರುಣೆ ಇಲ್ಲದವನ, ಇದು ವಕಾರಮ ಸಂಧಿ, ವಕಾರಾಗಮ ಸಂಧಿ. ಮೂರನೆಯದಾಗಿ ಮನುಷ್ಯನ ಷಷ್ಠಿ ವಿಭಕ್ತಿ, ಕಾಲದಲ್ಲಿ ಸಪ್ತಮಿ ವಿಭಕ್ತಿ. ನಾಲ್ಕನೆಯದಾಗಿ ಪತ್ರ, ಎಲೆ, ಚಕ್ಕಡಿ, ಎತ್ತಿನ ಗಾಡಿ.
ಪತ್ರ ಮಕ್ಕಳೇ, ಇಲ್ಲಿ ಎಲೆ ಅಲ್ಲ, ಪತ್ರ ಒಲೆ, ಪತ್ರ ಪತ್ರ ಓಲೆ, ಚಕ್ಕಡಿ, ಎತ್ತಿನ ಗಾಡಿ. ಇನ್ನು ಚಟುವಟಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಅ, ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಪತ್ರ ಮಕ್ಕಳೇ, ಪತ್ರ ಇಲ್ಲಿ ಎಲೆಯನ್ನು ಕೊಡಲಾಗಿದೆ. ಪತ್ರ ಆ್ಯಕ್ಚುಲಿ ಓಲೆ, ಚಕ್ಕಡಿ, ಎತ್ತಿನ ಗಾಡಿ. ಮುಖ್ಯ ಮೊದಲನೆಯ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸೋಣ. ಒಂದು, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಇನ್ನು ಎರಡನೆಯ ಪದ್ಯ, ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ. ಮಕ್ಕಳೇ, ಇದುವರೆಗೂ ತತ್ವಪದಗಳು ಪದ್ಯ ಆರರ ಸಂಪೂರ್ಣ ಪ್ರಶ್ನೋತ್ತರಗಳು ಹಾಗೂ ಕೃತಿಕಾರರ ಪರಿಚಯ, ಚಟುವಟಿಕೆ ಹಾಗೂ ವ್ಯಾಕರಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.